ಅಣ್ಣಗಳ ಎಲ್ಲರಿಗೂ ನಮಸ್ಕಾರ. ಹಿಂದಿರೋರ್ಗೆ ಮುಂದಿರೋರ್ಗೆ, ಹಿಂದಿರೋರ್ಗೆ ಮೊದಲು ನಮಸ್ಕಾರ, ಮುಂದಿರೋರ್ಗೂ ಮೊದಲು ನಮಸ್ಕಾರ. ನನಗೆ ಫಸ್ಟ್ ಈ ರಘು ಅವರು ಬಂದು, ಸರ್ ಒಂದು ಸಿನಿಮಾ ಮಾಡ್ತಿದ್ವಿ ಜಸ್ಟ್ ಪಾಸ್ ಅಂತ. ಏನಂದ್ರಿ ಅಂತಂದೆ ನಾನು. ಜಸ್ಟ್ ಪಾಸ್ ಅಂತ ಸಿನಿಮಾ ಮಾಡ್ತಿದ್ದೀನಿ ಅಂತ. ಅಯ್ಯಯ್ಯೋ ಅಲ್ಲಿಗೆ ಬಂತ ಇವ್ರು 35 35 ಹೇಳ್ತಾರೆ. ನಾನು 35 ಕೂಡ ಬಂದಿಲ್ಲ, ನಾನು ಆಲ್ ಡೌನ್, ನಾನು ಡಿಗ್ರಿ ಆಲ್ ಡೌನ್ ನಂದು. ಆಮೇಲೆ 8ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, 10ನೇ ಕ್ಲಾಸ್ ರಿಸರ್ಚ್ ಮಾಡಿದೆ 2 ಸರಿ, PUC ಅಂತ PUCನೂ 2 ಸರಿ ಮಾಡಿದೆ. ಎಲ್ಲ 2-2 ವರ್ಷ ರಿಸರ್ಚ್ ಮಾಡ್ಕೊಂಡು ಮಾಡ್ಕೊಂಡೇ ಬಂದೆ. ಇದು ಇವ್ರು 35 ನಂಬರು ಅಂತಂದ್ರು. ಈ ನನ್ಗೆ ಅದು ಬಂದಿಲ್ಲಪ್ಪ ಹೆಂಗೆ ಅಂತ. ನಂದು ಡಿಗ್ರಿ ಆಲ್ ಡೌನ್ ನಂದು. ಈ ಥರದೊಂದು ಪ್ರಿನ್ಸಿಪಾಲ್ ಅಂದ್ಕೊಳ್ಳಿ ನನಗೆ ಈ ಪ್ರಿನ್ಸಿಪಾಲ್ ಜಡ್ಜ್ ರೋಲ್ ಬಂದ ತಕ್ಷಣ ಇದೇನೇ ಎಲ್ಲ ಮುಗಿತಾ ಬಂತ ಅಂತ ಒಂದು ಸಣ್ಣ ಭಯ ಆಗುತ್ತೆ. ಆದರೆ ಅದು ಕತೆ ಹೇಳಿದ ರೀತಿ ಅದು ನನಗೆ ಅದು ತುಂಬ ಇಷ್ಟ ಆಗ್ಬಿಡ್ತು ನನಗೆ. ಇದು ಜಸ್ಟ್ ಪಾಸ್ನವ್ರಿಗೆ ಒಂದು ಕಾಲೇಜು ಸರ್ ಅವ್ರಿಗೆ ಅಂತ. ಆವಾಗ ನನಗೆ ಈ ಥರದ್ದು ಈ ವ್ಯವಸ್ಥೆ ಒಳಗೆ ನನಗೆ ಯಾವಾಗಲೂ ನನಗೆ ಕೊರಿತಾನೆ ಇರೋದು. DC ಒಬ್ಬರೇ ಆಗೋದು, ಈ ತಹಶೀಲ್ದಾರ್ಗಳು, ರೆವಿನ್ಯೂ ಡಿಪಾರ್ಟ್ಮೆಂಟು, ಸರ್ವೆ ಡಿಪಾರ್ಟ್ಮೆಂಟು, ಎಷ್ಟು ಜನ ಅವರೇ, ಅವ್ರಿಗೆಲ್ಲ ಎಲ್ಲ ಬೇಕಾಗಿರೋದು. ಇಡೀ ಸರ್ಕಾರ ನಡ್ಸಕ್ಕೆ ಬೇಕಾಗಿರೋದು ಜಸ್ಟ್ ಪಾಸ್ನವರೇ ಜಾಸ್ತಿ ಬೇಕಾಗಿರೋದು. ಇಲ್ಲಿ ಮುಖ್ಯ ಬೇಕಾಗಿರೋದು ನಿಷ್ಠೆ, ಪ್ರಾಮಾಣಿಕತೆ. ಇದು ಎಲ್ಲರಿಗೂ ತುಂಬುವಂಥ ಒಂದು ಸಂಕಲ್ಪ ಆ ಪ್ರಿನ್ಸಿಪಾಲ್ಗೆ. ಎಲ್ಲರೂ ಮುಗಿಸ್ಕೊಂಡು ನಿಮಗೆ ಇವಾಗಂತೂ ನಿಮಗೆ ಈ ಜಸ್ಟ್ ಪಾಸ್ಗಳೆಲ್ಲ ಕಲ್ ಬಿಲ್ಡಿಂಗಲ್ಲಿ ಇರ್ತಾರೆ. ಈ ಗ್ಲಾಸ್ ಬಿಲ್ಡಿಂಗಲ್ಲಿರೋರು ಎಲ್ಲನೂ ಎಲ್ಲ ಕಬ್ಬು ಆದ ತಕ್ಷಣ ಎಲ್ಲ ಫೈ ಆರು ಹೋಗ್ತಿರೋದೇ ದೇಶ ಬಿಟ್ಟು ಅಂತ. ನಮ್ಮ ರಘು ಅವರು ಮತ್ತೆ ಅವ್ರು ಸೇರ್ಕೊಂಡು ಆ ಡೈಲಾಗ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ದಿದ್ದೀರ ರಘು, ಭಾಳ ಖುಷಿ ಆಯ್ತು ನನಗದು, ತುಂಬ ಖುಷಿ ಆಯಿತು. ಅದೆಲ್ಲ ನಾನು ಕೇಳಿದಾಗ ನಾನು ರಘು ಕೇಳಿದೆ, ರಘು ನಿಮ್ಗೆ ಹೆಂಗ್ ಬಂತು ಈ ಯೋಚನೆ ಅಂತ. ನಮ್ಮೂರಲ್ಲಿ ಒಬ್ರು ಹಿಂಗಿದ್ರು ಸರ್, ದಳವಾಯಿ ಅಂತ ಯಪ್ಪ, ಆ ಯಪ್ಪನ್ಗೆ ಒಟ್ಟು ಈಗ ಏನೋ ಮಾಡ್ಕೊಂಡು ರ್ಯಾಂಕ್ ತಗೊಂಡು ಇವಾಗ ಎಲ್ಲಿ ಇವಾಗ ನಮ್ಗೆ ಇಷ್ಟು ಜನ ರ್ಯಾಂಕ್ ಬಂದ್ರು ಇಲ್ಲಿವರೆಗೂ ಯಾರು ಒಬ್ಬರೇ ಯಾರು ನಮ್ಗೆ ಗೊತ್ತಿಲ್ಲಪ್ಪ, ಏನು ಪ್ರೈಮ್ ಮಿನಿಸ್ಟರ್ ಆದ್ರ, ಮುಖ್ಯಮಂತ್ರಿ ಆದ್ರ, ಅಥವಾ ಯಾವ್ದನ್ನ ಎಲ್ಲೋ ಸಂಬಳ ತಗೊಂಡು ಎಲ್ಲೋ ಇದ್ದಾರೆ. ಜನರ ಮಧ್ಯೆ ಬದುಕಬೇಕು, ಜನರಿಗೆ ಏನಾದ್ರು ಮಾಡಬೇಕು, ಈ ಥರದನ್ನ ಯಾಕಂದ್ರೆ ಅದು ಬಡ್ಡಿಂಗು, ಆ ಕಾಲೇಜ್ ಲೈಫ್ ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ಅಲ್ಲಿ ಎಲ್ಲಿ ಏನು ಬೇಕಾದ್ರೂ ರಿಸೀವ್ ಆಗುವಂಥ ಒಂದು ವಯಸ್ಸದು, ಎಲ್ಲವನ್ನೂ ಸ್ವೀಕರಿಸ್ಬಿಡುವಂಥ ವಯಸ್ಸದು. ಕೆಟ್ಟದಾಗ್ಬೋದು, ಒಳ್ಳೇದಾಗ್ಬೋದು. ಅಲ್ಲಿಗೆ ಸರಿಯಾಗಿ ನಾಕಾಬಂದಿ ಹಾಕ್ಬಿಟ್ಟು ಲಾಕ್ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿರುತ್ತೆ. ಅಲ್ಲಿ ಆ ಫೀಡಿಂಗ್ ಆಗಬೇಕು. ಅದು ನಿಷ್ಠೆ ಅನ್ನೋದು, ಪ್ರಾಮಾಣಿಕತೆ ಅನ್ನೋದು, ಇದು ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕಾರ, ನನ್ನ ವಿಚಾರ, ನನ್ನವರು ತನ್ನವರು, ಇವರೆಲ್ಲ ಯಾರು ನಮ್ಮವರು, ಈ ಭಾವನೆನ ತುಂಬಬೇಕು ಅನ್ನೋದನ್ನ ಅವ್ರಿಗೆ ಉದ್ದೇಶ. ಅದಕ್ಕೋಸ್ಕರನೇ ಎಲ್ಲ ಜಸ್ಟ್ ಪಾಸ್ನವ್ರು ಯಾರು ತಗೊಳ್ಳೋದೇ ಇಲ್ಲ, ಅಲ್ಲಿ ಎಲ್ಲೂ ತಗೊಳ್ಳಲ್ಲ ನಿಮ್ ಜಸ್ಟ್ ಪಾಸ್ನವ್ರನ್ನ. ಅಲ್ಲಿ ಸುಮ್ಮನೆ ಯಾರಾದ್ರೂ ಅಡ್ಮಿಷನ್ಗೆ ಹೋಗ್ಬೇಕು ಅಂತ ನೀವು 90%, 95, 99, 99 ಆಚೆ ನಿಲ್ಸಿರ್ತಾರೆ. ಎಲ್ಲಿ ಹೋಗ್ಬೇಕಂಗಾರೆ ಅವರೆಲ್ಲನೂ? ಈ ಥರದ ಒಂದು ನಿಜವಾದ ಕೊನೆಗೆ ಮತ್ತೆ ಗೌರ್ಮೆಂಟ್ಗೆ ಬರ್ತಾರೆ. ಈ ಥರದವೆಲ್ಲನೂ ಬಹಳ ಚೆನ್ನಾಗಿ ಅವ್ರು ಒಂದೊಂದೇ ಒಂದೊಂದೇ ಬಿಡಿಬಿಡಿಯಾಗಿ ಮಾಡ್ತಾ ಹೋಗ್ತಾರೆ.
ಮಾಡ್ತಾ ಹೋದ್ರು ಅದನ್ನ. ಆ ವಿಚಾರಗಳು ನನಗೆ ಬಹಳ ಖುಷಿ ಆಯ್ತು. ಕೊನೆಗೆ ಅವನು ಅಷ್ಟೇ, ಅವನಿಗೂ ಆಸೆ, ಇಲ್ಲಪ್ಪ ನೀವು ಹಕ್ಕಿಗಳು ಬೇಕಾದ್ರೆ ವಿದ್ಯೆ ಮುಗಿದ್ಮೇಲೆ ನೀವು ಎಲ್ಲಿ ಬೇಕಾದ್ರೆ ನೀವು ಹಾರ್ಕೊಂಡು ಹೋಗಿ ಅನ್ನೋ ಮಟ್ಟಕ್ಕೆ. ಆದರೂ ಅವರೆಲ್ಲರ ಮನಸ್ಸು ಹಂಗಿರಲ್ಲ. ನಿಜವಾಗ್ಲೂ ಇಲ್ಲಿ ನಮ್ಮ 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 ನನ್ನ ನನ್ನ ನೆಲದೆಲ್ಲನೂ ನನ್ನ ಬೇರುಗಳಲ್ಲಿ ಬಿಡಬೇಕು ಅನ್ನೋದೊಂದು ಆ ಭಾವನೆಯನ್ನ ತರೋದಕ್ಕೊಂದು ಮಾಡಿದಂಥ ಪ್ರಯತ್ನ ರಘು ಅವ್ರದ್ದು. ಆಮೇಲಿಂದ ನಮ್ಮ ನಿರ್ಮಾಪಕರಿಗಂತೂ ನಮ್ಗೆ ಸಿಕ್ಕಾಪಟ್ಟೆ ಸ್ವೀಟ್ ಎಲ್ಲ ತಿನ್ಸ್ಬಿಟ್ರಪ್ಪ ಮೈಸೂರಲ್ಲಿ. ನಾನು ಮೈಸೂರನ್ನೇ, ಇದು ರಂಗಾಯಣದಲ್ಲಿ ಇದ್ರು ಅವರಿಬ್ರು ಅಣ್ಣ ತಮ್ಮಗಳು ನಿಜವಾಗ್ಲೂ ಅವ್ರ ಸಿನಿಮಾ ಎಲ್ಲ ಒಂದು ಸಿನಿಮಾ ಬಿಡಲ್ಲ. ನಾನು ಯಾವ ಸರ್ ನೋಡಿದೀವಿ, ಸರ್ ನೋಡಿದೀವಿ, ಎಲ್ಲ ಎಲ್ಲ ಸಿನಿಮಾ ನೋಡಿದಾರೆ ಅವರು. ಅವ್ರಿಗೆ ನಮ್ಮ ಇಂಡಸ್ಟ್ರಿಗೆ, ಕನ್ನಡ ಚಿತ್ರರಂಗಕ್ಕೆ ಸರ್ ನಿಮ್ಮಿಬ್ಬರು ಅಣ್ಣ ತಮ್ಮರಿಗೆ ಸ್ವಾಗತ. ನಿಮಗೆ ನೀವು ಚಿತ್ರರಂಗಕ್ಕೆ ಬಂದಿರೋದಕ್ಕೆ ಇದು ನಮ್ಮ ಮೊದಲನೇ ಸಿನಿಮಾ. ಬಹಳ ಖುಷಿಯಿಂದ ಪ್ರೀತಿಯಿಂದ ನಿಮ್ಗೂ ಎಲ್ಲ ಭಗವಂತ ಎಲ್ಲ ರೀತಿಯಿಂದನೂ ಒಳ್ಳೇದಾಗ್ಲಿ ಅಂತ ಆ ಭಗವಂತನ ಪ್ರಾರ್ಥನೆ ನೀವು ಬಂದಿರೋದು. ಇನ್ನ ನಮ್ಮ ಶ್ರೀ ಹೀರೋ ಪ್ರಣೀತಾ, ನೀನ್ ಯಾವ ಒಂದೇ ಅವತ್ತು ಮರ್ತೋದೆ ನಾನು, ಮೈಸೂರನ್ನೇ? ನೀನ್ ಬೆಂಗಳೂರು, ಬೆಂಗಳೂರು ಮೈಸೂರು ಲಿಂಕ್ ಅದು. ಈಗ ಮೈಸೂರಲ್ಲಿ ಆಗ್ಲೇ ನಮಗೆ ಸಾಕಷ್ಟು ವರ್ಲ್ಡ್ ಫೇಮಸ್ ಸ್ಟಾರ್ಗಳು ಬಂದ್ಬಿಟ್ಟಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಶ್ರೀ ಒಳ್ಳೇದಾಗ್ಲಿ ನಿನ್ಗೂನು, ಪ್ರಣೀತಾ ನಿನ್ಗೂ ಅಷ್ಟೇ. ನಮ್ಮ ಈ ನಮ್ಮ ತಂಡದವ್ರು ಎಲ್ಲರೂ ಇದ್ದಾರೆ. ಜಿ ಜಿ ಎಂಥದ್ದು ದಾನಪ್ಪ, ದಾನಪ್ಪ ಬಂದಿಲ್ಲ ಆಯ್ತು, ಹಾಂ ಜಿ ಜಿ ಇದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸುಜಯ್ ಅವರು, ಅವ್ರು ನಿಜವಾಗ್ಲೂ Sujay thank you, thank you thank you, thank you. ನಮಗೆ ಎಲ್ಲ ಒಂಥರ ಮರ್ಜು ಅಂತ ಅನ್ನಿಸುತ್ತೆ, ಯಾವುದನ್ನು ಸಪ್ರೇಟ್ ಅಂತ ಅನ್ನಿಸ್ತಿಲ್ಲ ಕೆಲಸ ಮಾಡ್ಬೇಕಾದ್ರೆ. Just Pass ನಿಜವಾಗ್ಲೂ ಇದ್ರ ಸಂಖ್ಯೆ ತುಂಬ ದೊಡ್ಡ ಸಂಖ್ಯೆ ಇದೆ ಜಸ್ಟ್ ಪಾಸ್ ಅದ್ರದ್ದು. ಇಡೀ ಪ್ರೇಕ್ಷಕರ ವರ್ಗದಲ್ಲಿ ಅಭಿಮಾನಿ ದೇವರುಗಳು ಸಿಕ್ಕಾಪಟ್ಟೆ ಜಸ್ಟ್ ಪಾಸ್ ನೋಡಿದ್ದಾರೆ. ನೀವೆಲ್ಲರೂ ಇದೊಂದು ಒಳ್ಳೆ ಪ್ರಯತ್ನ ಆಗಿರೋ ಸಿನಿಮಾ, ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್, ನಮ್ಮ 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 ಅಣ್ಣಗಳು ಅಷ್ಟೇ, ಪತ್ರಕರ್ತರು, ನಮ್ಮ ಮಾಧ್ಯಮದವರು ಎಲ್ಲರೂ ಈ ಥರದೊಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟು. ಈ ಜಸ್ಟ್ ಪಾಸು ಎಕ್ಸ್ಟ್ರಾರ್ಡಿನರಿ ಪಾಸ್ ಆಗಲಿ, ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಸರ್ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ವಿಶ್ ಆಲ್ the best. ನಮ್ಮ ಜಸ್ಟ್ ಪಾಸ್ ಸಿನಿಮಾಗೆ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ ಸರ್. Thank you, thank you.